ನಮಸ್ಕಾರ ವೀಕ್ಷಕರೇ, ವಾಹನಗಳ ಮಾರಾಟ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನಿಮ್ಮ ಯಾವುದೇ ರೀತಿ ವಾಹನ ಮಾರಾಟಕ್ಕೆ ಇದ್ದಲ್ಲಿ ನಮಗೆ ಅದರ ಫೋಟೋಸ್ ಮತ್ತು ಡೀಟೇಲ್ಸನ್ನು ಕಳಿಸಿಕೊಡಿ. ಕಳಿಸಿದ ತಕ್ಷಣ ನಾವೇ ನಿಮಗೆ ಕರೆ ಮಾಡಿ ನೇರ ಮಾರಾಟ ಮಾಡಿಕೊಡುತ್ತೇವೆ. ಯಾವುದೇ ಡೀಲರ್ಶಿಪ್ ಇಲ್ಲದೆ ನೇರ ಮಾರಾಟ ಮಾಡಿಕೊಡುತ್ತೇವೆ. ಇನ್ನು ಇಂಥ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ಬನ್ನಿ ಇವಾಗ ಈ ಗಾಡಿ ಓನರ್ ಏನು ಹೇಳಿದಾರೆ ಅಂತ ಕೇಳ್ಕೊಂಡು ಬರೋಣ.
ಹಲೋ,
ಹಾಂ, ಹೇಳ್ರಿ.
ವಾಹನ ಮಾರಾಟ ಯೂಟ್ಯೂಬ್ ಚಾನಲ್ ಮಾತಾಡೋದು ರೀ.
ಹಾಂ.
ಗಾಡಿ ಕಳ್ಸಿರೋದು ವಾಟ್ಸಪ್ ನಂಬರ್ಗೆ ಕಾರು.
ಹಾಂ.
ಯಾವ್ದು ಐತ್ರಿ ಅದು?
ಇದು TATA TIAGO.
TATA TIAGO ಏನು ರೀ?
ಹ್ಞೂ.
ಓಕೆ, ಮಾಡಲ್ ಏನೈತೆ ಗಾಡಿದು?
2018.
2018ರಾ? ಹಲೋ,
ಹಾಂ, ಹೇಳ್ರಿ.
ಇನ್ಸೂರೆನ್ಸ್ FC clear ಐತಲ್ಲ ರೀ ಗಾಡಿದು?
ಇನ್ಸೂರೆನ್ಸ್ ಅಷ್ಟು ತುಂಬೈತಿ.
ಇನ್ಸೂರೆನ್ಸ್ ಮುಗಿತೇನು ರೀ?
ಹ್ಞೂ.
ಓಕೆ, ಗಾಡಿ ಎಷ್ಟನೇ ಓನರ್ ನೀವು?
First owner.
First owner, ತಗೋ ಸೆಕೆಂಡ್ ಇದಾವ್ರಾ?
ಹ್ಞೂ.
ಓಕೆ, ಗಾಡಿ ನಾಲ್ಕು ಟೈರ್ ಹೊಸವ್ರಿ ಇವ?
ನಾಲ್ಕು ಟೈರ್ 50% ಇದಾವೆ.
50% ಇದಾವೆ ರೀ. ಓಕೆ, ಫ್ಯೂಲ್ ಯಾವ್ದು ಬರ್ತೈತೆ ರೀ? ಡೀಸೆಲ್ ಅಲ್ಲ ರೀ ಇದು ಏನು petrol?
Petrol, petrol.
Petrol.
XL model.
Petrol ಬರ್ತೇನು ರೀ? ಮೈಲೇಜ್ ಎಷ್ಟು ಕೊಡುತ್ತೆ ಪೆಟ್ರೋಲ್ ಮ್ಯಾಗ ರೀ ಇದು?
ಮೈಲೇಜ್ 18 ಐತ್ರಿ.
18 ಕೊಡ್ತೈತೇನು ರೀ? ಓಕೆ, ಗಾಡಿ ಮ್ಯಾಗ ಕೇಸ್ ಅದು ಏನಿಲ್ಲ ಅಲ್ಲ ರೀ?
ಏನೇನೇನಿಲ್ಲ.
ಎಲ್ಲ ಫ್ರೆಶ್ ಐತಲ್ಲ?
ಎಲ್ಲ fresh.
K 22 Belagavi passing ಬರ್ತಿರೋದು?
Belagavi bus.
Okay okay okay. ಇದು ಸೀಟ್ ಕೋಚಿಂಗ್ ಅದೆಲ್ಲ ಒಳಗೆ ಚಲೋ ಐತಲ್ಲ ರೀ ಗಾಡಿ? ಏನು ತೊಂದರೆ?
ಎಲ್ಲ ಎಲ್ಲ ಚಂದ ಐತಿ.
ಏನು ತೊಂದರೆ ಇಲ್ಲ?
ಹ್ಞೂ.
ಓಕೆ, ಇದು 4+1 ಅಲ್ಲ ರೀ ಇದು?
ಹೌದು ಹೌದು, 4+.
4+1. Okay okay, passing K 22. ಇರೋದು ಎಲ್ಲಿ ಇದು? ಯಾವ ಲೊಕೇಶನ್ ಎಲ್ಲಿರೋದು ಗಾಡಿ ಇದು?
ಲೊಕೇಶನ್ ಐತ್ರಿ ನಿಪ್ಪಾಣಿ.
Nipani, Belagavi district Nipani.
ಹ್ಞೂ.
Okay okay okay, ಮಾಡಲ್ ಇದನ್ನು. ಓಕೆ, ಬೆಳಗಾವಿ ಡಿಸ್ಟ್ರಿಕ್ಟ್ ನಿಪ್ಪಾಣಿ. ಇದು ಪ್ರೈಸ್ ಏನು ಹೇಳ್ತೀರ ಗಾಡಿಗೆ?
ಪ್ರೈಸ್ 395. ಮತ್ತು ನೆಗೋಷಿಯಬಲ್ ಹತ್ರ ಕಡಿಮೆ ಮಾಡಿ ಕೊಡುನು.
ಮೂರು ಲಕ್ಷ 3,95,000 ರೀ?
ಹ್ಞೂ, 95.
ಭಾಳ ಆಗ್ತೈತಲ್ಲ ಅಣ್ಣ, ಸಿಂಗಲ್ ಓನರ್ನು ಐತೆ, 2018ನೇ ಮಾಡಲು.
ಇಲ್ಲ ಇಲ್ಲ, ಏನೈತಿ ಹೇಳುನ ಅಷ್ಟು. ಮತ್ತು ಮುಂದೆ ಮುಂದೆ ಬಂದ್ರೆ ಯಾರಿಗೆ ಭೀ ಚಾಯ್ಸ್ ಆಯ್ತಂದ್ರೆ ಕಡಿಮೆ ಮಾಡಿ.
ಕಡಿಮೆ ಮಾಡ್ತೀರಿ, ಬಟ್ ಆದ್ರೂ ಕಡಿಮೆ ಮಾಡಿಸಿ ಹಾಕ್ರಿ.
ಹ್ಞೂ.
ನಾನು ಯೂಟ್ಯೂಬ್ ಹಾಕಿರ್ತೇನೆ.
ಆಯ್ತು ಆಯ್ತಲ್ಲ ಒಂದು.
ಕಾಂಟ್ಯಾಕ್ಟ್ ಮಾಡ್ತಾರೆ ನಿಮ್ಗೆ.
Okay okay.
ನಮ್ಮ ವಾಹನ ಮಾರಾಟ ಯೂಟ್ಯೂಬ್ ಚಾನಲ್ ಯಾರೋ ಬಂದ್ರೆ ಕಡಿಮೆ ಮಾಡಿಸ್ಕೊಡ್ರಿ.
Okay okay.
Okay sir, ನಾನು ಹಾಕಿರ್ತೀನಿ, ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ ತೊಗೊಳ್ರಿ.
ಓಕೆ, ಆಯ್ತು.